ನಾನು ಅಂದ್ಕೊಂಡಿದ್ದೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಏನೂ ರಶ್, ತುಂಬ ಚೆನ್ನಾಗಿತ್ತು.
ನಮ್ಮಮ್ಮ ಪ್ರಸಾದ ತಿನ್ನಿಸ್ತಾರೆ, ಇಲ್ಲಿ ಕೊಡ್ತಾವ್ರೆ.
ಗೌರಿ ಚಾಮುಂಡಿ, ಇದು ಗಂಗೆ. ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ಮನೇಲಿ ಎಲ್ಲ ಕೆಲಸ ಮುಗೀತು ಬೇಗನೆ, ನೈನ್ ತರ್ಟಿಗೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮಗಳದು ಎಕ್ಸಾಮ್ ಮುಗ್ದಿತ್ತು. ಸೊ ಮನೆಯಲ್ಲೇ ಇದ್ನಲ್ಲ, ಒಂದು ಥಾಟ್ ಬಂತು ಟೆಂಪಲ್ಗೆ ಹೋಗಿ ಬರೋಣ ಅಂತ. ಸೊ ತುಂಬ ದಿನ ಆಗಿತ್ತು ಹೋಗಿ. ನಾನು ನನ್ನ ಮಗಳು ಇಬ್ಬರು ಹೋದ್ವಿ, ಆಟೋ ಮಾಡ್ಕೊಂಡು ಹೋದ್ವಿ. ಅಲ್ಲಿಗೆ ಬಸ್ ವ್ಯವಸ್ಥೆ ಇಲ್ಲ, ಸೊ ಹಂಗಾಗಿ ಆಟೋಲೇ ಹೋಗಬೇಕು. ಹಂಗಾಗಿ ಆಟೋದಲ್ಲೇ ಹೋದ್ವಿ. ಟ್ರಾಫಿಕ್ಕು ಏನಂಥದ್ದೇನಿರಲಿಲ್ಲ. ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷಕ್ಕೆಲ್ಲ ಹೋಗ್ಬಿಟ್ವಿ. ಅಲ್ಲಿಗೆ ಹೋಗಿ ನಾನು ಅಂದ್ಕೊಂಡಿದ್ದೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಏನೂ ರಶ್ ಇರಲ್ಲ ಅಷ್ಟೊಂದು ಅಂತ ಹೋದರೆ ಅಲ್ಲಿ ತುಂಬ ರಶ್ ಇತ್ತು.
ಸೊ ತೋರಿಸ್ತೀನಿ ದೇವಸ್ಥಾನದ್ದು ಎಲ್ಲನೂ.
ಸೊ
ಅದಕ್ಕೆ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಆಗಿ ಅಂತ ಹೇಳಿ. ನೋಡಿ ಬಂದ್ವಿ, ಈಗ ನಾವು ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ವಿ. ನಾವು ಬಂದ ತಕ್ಷಣನೇ ನೋಡಿ ಮಂಗಳಾರತಿ ಆಗ್ತಿದೆ. ಎಷ್ಟು ಅದೃಷ್ಟ ಅಲ್ವಾ ನಮ್ಮದು. ಮಹಾಮಂಗಳಾರತಿ ಆಗೋ ಟೈಮಿಗೆ ಬಂದಿದ್ವಿ. ಇಲ್ಲೊಂದು ಅಜ್ಜಿ ಈ ಥರ ಮಾಡ್ತಾಯಿದ್ರು, ಒಂಥರ ಚೆನ್ನಾಗಿತ್ತು ಅದು ನೋಡೋಕ್ಕೆ. ಸೌಂಡಲ್ಲಿ ಒಂಥರ ಒಂದು ಮೈ ಮರೆತು ನಿಂತ್ಕೊಂಡು ನೋಡ್ತಾ ಇದ್ವಿ ಒಂದು ಕ್ಷಣ, ತುಂಬ ಚೆನ್ನಾಗಿತ್ತು.
ಸೊ ಒಳಗಡೆ ಬಂದ್ವಿ. ಬಂದ ತಕ್ಷಣ ಫುಲ್ಲು ರಶ್ ಇತ್ತು. ಸ್ಪೆಷಲ್ ಟಿಕೆಟ್ಗೆ ತುಂಬ ರಶ್ ಕ್ಯೂ ಇದ್ದರು. ಯಾಕಂದರೆ ಅಲಂಕಾರ ಮಾಡ್ತಾಯಿದ್ರು ದೇವ್ರಿಗೆ. ಅಲಂಕಾರ ಆಗಿ ಮಹಾಮಂಗಳಾರತಿ ನಡೀತಾ ಇತ್ತು ನಾವು ಬಂದಾಗ. ಸೊ ನಾವು ಕುತ್ಕೊಂಡಿದ್ವಿ, ಒಂದು ಸ್ವಲ್ಪ ಹೊತ್ತು ಕೂತು ಆಮೇಲೆ ದರ್ಶನ ಮಾಡಿಕೊಂಡು ದೇವ್ರಿಗೆ ಪ್ರದಕ್ಷಿಣೆ ಎಲ್ಲ ಹಾಕಿ, ಮತ್ತು ಆಚೆಗಡೆ ನವದುರ್ಗೆಯರನ್ನ ಇಟ್ಟಿದ್ರು. ಸೊ ಅದನ್ನು ನೋಡಿಕೊಂಡು ವಿಡಿಯೋ ಮಾಡಿಕೊಂಡು ಆಮೇಲೆ ಮನೆಗೆ ಹೋಗೋಣ ಅಂಥೇಳಿ ವಿಡಿಯೋ ನನ್ನ ಮಗಳು ವಿಡಿಯೋ ಮಾಡ್ಕೋತಾ ಇದ್ಲು. ಹಾಗೆ ಅಲ್ಲಿ ಹೋಮ ಕೂಡ ಯಾರೋ ಫ್ಯಾಮಿಲಿಯವ್ರು ಮಾಡಿಸ್ತಾಯಿದ್ರು. ಅದನ್ನು ಅವರು ಅರ್ಥಪೂರ್ಣವಾಗಿ ಮೈಕಲ್ಲಿ ಜೋರಾಗಿ ಹೇಳ್ತಿದ್ರು, ಯಾವ್ಯಾವ್ದು ಏನೇನಕ್ಕೆ ಮಾಡಬೇಕು, ಯಾಕೆ ಮಾಡಬೇಕು, ಅದರಿಂದ ಏನು ಫಲ, ಆ ಥರ ಹೇಳಿ ಮಾಡ್ತಿದ್ರು. ಅದು ಒಂಥರ ಚಂದ, ಅದು ಕೇಳಿ ಕೇಳೋಕ್ಕೇ ಒಂಥರ ಆನಂದವಾಗಿರುತ್ತೆ. ಅದು ಹೇಳಿ ಅವರು ಪೂಜೆ ಮಾಡ್ತಾಯಿದ್ರು. ಸೊ ನಾವು ಅದನ್ನು ಮುಗಿಸ್ಕೊಂಡು ಆಚೆ ಬಂದು ಪ್ರಸಾದ.
ಗಾಯ್ಸ್, ನಮ್ಮಮ್ಮ ಪ್ರಸಾದ ತಿನ್ನಿಸ್ತಾರೆ, ಇಲ್ಲಿ ಕೊಡ್ತಾವ್ರೆ. ನಾನು ತಿನ್ನಿಸ್ತಾ ಇದ್ದೀನಿ, ನಾನು ತಿಂತಾ ಇದ್ದೀನಿ.
ಅಲ್ಲಿ ಏನೋ ಒಂದೊಂದು ಇದನ್ನ ಇಟ್ಟಿರ್ಬೇಕು.
ಅಲ್ಲಿ ನೋಡಿ ಗೈಸ್, ಅಲ್ಲಿ ಅಲ್ಲಿಗೆ ಹೋಗ್ಬಿಟ್ಟು ನಿಮಗೆ ತೋರಿಸ್ತೀವಿ ಬನ್ನಿ ಗೈಸ್. ಅಲ್ಲಿ ಗೈಸ್ ನಮ್ಮಮ್ಮ ಕೈ ತೊಳ್ಕೊ ಬರಕ್ ಹೋಗ್ತವ್ರೆ, ನಾನು ವಿಡಿಯೋ ಮಾಡೋಣ ಬನ್ನಿ ಗೈಸ್. ನಾವು ನಮ್ಮಮ್ಮ ಆಮೇಲೆ ಬರ್ತಾರೆ. ಗೈಸ್ ಎಂಟ್ರಿ ಕೊಟ್ವಿ ನೋಡಿ ಇಲ್ಲಿ
ನವದುರ್ಗೆಯರ ಅವತಾರ
ನವದುರ್ಗೆಯರ ಅವತಾರ ನೋಡಿ ಗೈಸ್.
ನೀಟಾಗಿ ಹಿಡಿ, ಒಂದೊಂದೇ ಕೊಡಿಲಿ.
ಝೂಮ್ ಮಾಡಿದ್ರೆ ಕ್ಲಾರಿಟಿ ಇರಲ್ಲ.
ಐದಿದೆ ಇಲ್ಲಿ ಗೌರಿ ನೋಡಿ ಗೈಸ್, ಹೇಗಿದೆ ಗೌರಿ.
ಏನಾದ್ರೂ ಒಂದು ಸ್ಟೈಲ್ ಮೆನ್ಷನ್ ಮೆನ್ಷನ್
ವಾವ್,
ಇದಕ್ಕೆ ಇವತ್ತಿನ ಅಮ್ಮ ಇದಕ್ಕೆ ಇವತ್ತಿನ ಹೋಗ್ಬೇಕು ಅನ್ಕೊಂಡೆ.
ಇದು ಚಾಮುಂಡಿ, ಚಾಮುಂಡೇಶ್ವರಿ. ಇದು ಬೊಂಬೆ ಎಲ್ಲ ಇಟ್ಟವ್ರು ನೋಡು, ದಸರಾದು. ನೋಡಿ ಗೈಸ್ ಹೇಗಿದೆ. ಇದು ಗಂಗೆ,
ಗಂಗೆ ಅದಕ್ಕೆ ನೀರೆಲ್ಲ ಹಾಕವ್ರೆ ನೋಡಿ.
ಹ್ಮ್ ಗೌರಿ ಚಾಮುಂಡಿ, ಇದು ಗಂಗೆ.
ಅಲ್ಲಿ ಕ್ಲೌಡ್ಸು ಕ್ಲೌಡ್ಸ್ ಎಲ್ಲ ಮಾಡಿದ್ದಾರೆ ನೋಡಿ. ಕೊಡಿಲ್ಲ, ನಾನು ಹಿಡಿತೀನಿ.
ಇರು ಇರು ಇರು, ಸಕ್ಕತ್ತಾಗಿ ಮಾಡಿದ್ದಾರೆ. ಏನ್ ಗೊತ್ತಾ ಗೈಸ್, ಈ ದೇವಸ್ಥಾನಕ್ಕೆ ಬರಕ್ ನನ್ಗೇನು ಖುಷಿ ಅಂದ್ರೆ, ಇವ್ರು ಎಷ್ಟೇ ಏನೇ ಒಂದು ಭಕ್ತಾದಿಗಳ ಹತ್ರ ದುಡ್ಡು ತಗೋತಾರೆ ಎಲ್ಲದಕ್ಕೂ ಹೌದು, ಬಟ್ ಅದೇ ತರ ದೇವ್ರನ್ನ ಮೆರೆಸ್ತಾರೆ. ಸೊ ಹಂಗಾಗಿ ನನ್ಗೆ ಈ ದೇವಸ್ಥಾನಕ್ಕೆ ಬರಕ್ಕೆ ತುಂಬಾ ತುಂಬಾನೇ ಇಷ್ಟ. ಖರ್ಚು ಮಾಡ್ತಾರೆ ದೇವ್ರಿಗೆ ಅಂತ, ಆ ಥರ ಇರಬೇಕು. ಎಷ್ಟೇ ಭಕ್ತಾದಿಗಳ ಹತ್ರ ದುಡ್ಡು ತಗೊಂಡ್ರು ಅದನ್ನ ದೇವ್ರಿಗೆ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಇಡಬೇಕು. ಬಟ್ ಇವ್ರು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ ಅನ್ಕೊಂಡಿದ್ದೀನಿ. ಇಲ್ಲಿ ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ಸೊ ಈ ಥರ ಇದೆ, ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ಇದು ಎತ್ತಿನ ಗಾಡಿ. ಬಾ, ಇಲ್ಲಿ ಏನಾದರೂ ಸಿಂಗರ್ಸ್ ಎಲ್ಲ ಬಂದರೆ ಆಡೋಕ್ಕೆ ಫಂಕ್ಷನ್ಸ್, ಇಲ್ಲೆಲ್ಲ ಚೇರ್ ಎಲ್ಲ ಇಟ್ಟಿದ್ದಾರೆ ನೋಡಿ, Function ಮಾಡ್ತಾರೆ ಅನ್ಸುತ್ತೆ.
ಇಲ್ಲಿ ವಿ I P.
ಇದು ವಿ ಐ ಪಿ, ಇದು ಇದು ಮಾಮೂಲಿ ಜನಗಳು ಬಂದಾಗ ಕುತ್ಕೊಳಕ್ಕೆ.
ಸೊ ನೋಡಿದ್ರಲ್ಲ ಗೈಸ್, ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ನನ್ನ ಮಗಳು ನಾನು ಇಬ್ಬರು ಹೋಗಿದ್ವಿ. ಅಲ್ಲಿಗೆ ಹೋದರೆ ಒಂಥರ ದೇವಸ್ಥಾನ ನೋಡೋಕ್ಕೆ, ದೇವ್ರ ದರ್ಶನ ಮಾಡೋಕ್ಕೇ ಒಂದು ಒಂಥರ ಏನೋ ಒಂದು ಪಾಸಿಟಿವಿಟಿ ಮನಸ್ಸಲ್ಲಿ ಬರುತ್ತೆ. ಹೋಗಿ ಬಂದಮೇಲೂ ಅಷ್ಟೇ ಒಂಥರ ಮೈಂಡ್ ಫ್ರೆಶ್ ಆಗಿರುತ್ತೆ. ಸೊ ನನಗೆ ಬೇಜಾರಾದಾಗ ಹೋಗ್ತಾ ಇರ್ತೀನಿ ಅಲ್ಲಿಗೆ. ನಮ್ಮ ಮನೆ ದೇವ್ರಿಗೆ ಜಾಸ್ತಿ ಹೋಗ್ತಿರ್ತೀನಿ. ಹಸ್ಬೆಂಡ್ ಮನೆ ದೇವ್ರಿಗೂ ಹೋಗ್ತೀವಿ. ಅವರು ಸ್ವಲ್ಪ ದೂರ ಇರೋದ್ರಿಂದ ಸ್ವಲ್ಪ ಗ್ಯಾಪ್ ಜಾಸ್ತಿ ಇರುತ್ತೆ. ಇಲ್ಲಿ ಹತ್ರ ಇರೋದ್ರಿಂದ ನಮ್ಮ ಮನೆ ದೇವ್ರಿಗೆ ಹೋಗ್ಬಿಟ್ಟು ಬರ್ತೀವಿ. ಸೊ ದೇವ್ರನ್ನ ಅಲ್ಲಿ ಹೆಂಗೆ ಮೆರೆಸ್ತಾರೆ ಅಂದರೆ, ತೋರಿಸಿದ್ನಲ್ಲ ನಿಮಗೆ, ನೋಡಿದ್ರಲ್ಲ ಎಷ್ಟು ಖರ್ಚು ಮಾಡ್ತಾರೆ ದೇವ್ರಿಗೆ ಅಂದರೆ ಅಷ್ಟೇ. ಈಗ ಸ್ಪೆಷಲ್ ಎಂಟ್ರಿಗೆಲ್ಲ ಹಂಡ್ರೆಡ್ ಒನ್ ಫಿಫ್ಟಿ ತೊಗೋತಾರೆ. ಬೇರೆ ಕಡೆನೂ ಎಲ್ಲದಕ್ಕೂ ದುಡ್ಡು ತೊಗೋತಾರೆ. ನಮಗೆ ಗೊತ್ತಿರೋಂಗೆ ಎಲ್ಲದಕ್ಕೂ ದುಡ್ಡು ತೊಗೊಂಡು ದೇವ್ರಿಗೆ ಅಷ್ಟಕ್ಕಷ್ಟೇ ಮಾಡ್ತಾರೆ. ಇಲ್ಲಿ ಹಂಗಲ್ಲ ಗೈಸ್, ಇನ್ನೂ ಹೆಚ್ಚಿಗೆ ಅವ್ರ ಕೈಯಿಂದನೇ ಹಾಕ್ತಾರೇನೋ ಅನ್ನೋ ಮಟ್ಟಿಗೆ ಮಾಡ್ತಾರೆ ಇಲ್ಲಿ. ಹಾಗಾಗಿ ನನಗೆ ತುಂಬ ಇಷ್ಟ ಇದು ಟೆಂಪಲ್ಗೆ ಹೋಗೋದು. ಅವ್ರು ಏನಾದರೂ ಭಕ್ತಾದಿಗಳ ಹತ್ರ ತಗೊಳ್ಳಿ, ದೇವ್ರಿಗೆ ಮಾಡಬೇಕು. ಅವರು ಯಾವಾಗ ಹೋದ್ರೂ ಪ್ರಸಾದ ಕೊಡೋದಾಗಿರಲಿ, ಮತ್ತು ದೇವ್ರಿಗೆ ಅಲಂಕಾರ, ಹೂವು ಅಂತೂ ಎಷ್ಟು ಫ್ರೆಶ್ ಆಗಿರೋ ಹೂವನ ಅಲಂಕಾರ ಮಾಡಿರ್ತಾರೆ. ಮತ್ತು ಅದು ಅಲಂಕಾರಕ್ಕೆ ಎಷ್ಟು ಖರ್ಚಾಗುತ್ತೆ, ನಾವು ಮನೇಲೇ ಒಂದು ಸಿಂಪಲ್ ಪೂಜೆ ಮಾಡಿಸ್ತೀವಿ ಅಂದರೆ ಎಷ್ಟೆಲ್ಲ ಖರ್ಚಾಗುತ್ತೆ ಗೊತ್ತು. ಸೊ ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ, ಮೇಂಟೈನ್ ತುಂಬ ಚೆನ್ನಾಗಿದೆ, ಕ್ಲೀನಾಗಿ ಇಟ್ಕೊಂಡಿದ್ದಾರೆ ದೇವಸ್ಥಾನನ. ಸೊ ತುಂಬ ಇಷ್ಟ ಆಗುತ್ತೆ ಅಲ್ಲಿಗೆ ಹೋಗೋಕ್ಕೆ. ಹೋಗಿ ನೋಡಿಕೊಂಡು ನಾವು ಹೋಗೋ ಟೈಮಿಗೆ ಕರೆಕ್ಟಾಗಿ ಮಹಾಮಂಗಳಾರತಿ ನಡೀತಾ ಇತ್ತು. ಸೊ ಮಹಾಮಂಗಳಾರತಿ ಮುಗಿಸ್ಕೊಂಡು ದೇವಸ್ಥಾನ ದರ್ಶನನೂ ಮಾಡಿಕೊಂಡು ಬಂದ್ವಿ. ಈಗ ಜಸ್ಟ್ ಬಂದು ಮನೇಲಿ ಕೂತಿದ್ದೀವಿ. ನನ್ನ ಮಗಳು ಕೂಡ ಬಂದಿದ್ಲು ಜೊತೇಲಿ. ಫೋನ್ ತೆಗಿ. ಸೊ ನೋಡಿ ನೋಡಿ ಗೈಸ್, ಬಂದ್ಬಿಟ್ಲು. ನಾನು ವಿಡಿಯೋ ಮಾಡ್ತಿದ್ದೀನಿ ಅಂದರೆ ಸಾಕು ಬಂದ್ಬಿಡ್ತಳು ಹಂಗೆ. ಏನು ಹೋಗ್ಬೇಡ ಹಂಗಾದ್ರೆ.
ಕಚ್ಚೋದ್ ನಂಗೆ ಆಗಲ್ಲ. ಆಯ್ತು ಬಿಡು.
ಎಲ್ಲ ಬಿಲ್ಡಿಂಗ್ ಅವ್ರು ಓಡ್ ಬರ್ತಾರೆ, ಸರಿ ಅಪಾರ್ಟ್ಮೆಂಟ್ ಅವ್ರು. ಸೊ ಇದು ಇವತ್ತಿನ ವಿಡಿಯೋ. ಇವತ್ತಿನೇನು ಇರಲಿಲ್ಲ, ಬೇರೆ ಏನು ವಿಡಿಯೋ ಮಾಡೋ ಅಂಥದ್ದೇನಿಲ್ಲ.
ನೋಡಿ ಗೈಸ್ ಹೆಂಗ್ ಕಚ್ಚವ್ರೆ.
ನಾಳೆ ಮೈಸೂರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಅದನ್ನು ಕೂಡ ವಿಡಿಯೋ ಮಾಡಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ. ನನಗೆ ಯಾಕೋ ಇವತ್ತು ತುಂಬ ಹೊಟ್ಟೆ ನೋವು ಬರ್ತಾಯಿದೆ, ತಡ್ಕೊಳಕ್ಕಾಗ್ತಿಲ್ಲ, ಮಲ್ಕೊಂಬಿಡೋಣ ಅನ್ನಿಸ್ತಿದೆ. ಅದಕ್ಕೆ ಈಗ ನಾನು ಮಲ್ಕೊತೀನಿ. ಮೇಡಮ್ ಅವರು ಹೋಮ್ವರ್ಕ್ ಬರೆಯೋದು, ಟಿ ವಿ ನೋಡೋದು, ಸೈಲೆಂಟಾಗಿ ಜಾಸ್ತಿ ಕಿರಿಕಿರಿ ಮಾಡ್ದಿರ ಸೈಲೆಂಟಾಗಿರಬೇಕು, ಆಯಿತಾ? ಅಯ್ಯೋ ಸಾಕು ಸಾಕು ಸಾಕು. ಹ್ಞೂ
ಗಾಯ್ಸ್ ನೋಡಿ, ಉರ್ಕೊಳ್ಳೋರಂದ್ರೆ ಹಿಂಗೆ ಇರ್ತಾರೆ.
ಸೊ ಇವತ್ತಿನ ವಿಡಿಯೋ ನೋಡಿದ್ರಲ್ಲ ಗೈಸ್, ಎಲ್ಲರೂ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.
ನಾನು ನಮ್ಮಮ್ಮ
ಏನಿಲ್ಲ, ಇವತ್ತಿಂದು ದೇವಸ್ಥಾನಕ್ಕೆ ಹೋದ್ವಿ ಬಂದ್ವಿ ಅಷ್ಟೇ.
ಸೊ ದೇವಸ್ಥಾನದ ವಿಡಿಯೋ ಎಲ್ಲ ಚೆನ್ನಾಗಿ ಮಾಡಿದಾಳೆ ಅನ್ಕೊಂತೀನಿ ನನ್ನ ಮಗಳು. ಮಾಡಿದೆಯಲ್ಲ ಎಲ್ಲ ಚೆನ್ನಾಗಿ ನೀಟಾಗಿ. ಮತ್ತೆ ಗರ್ಭಗುಡಿ ಒಳಗಡೆ ಮಾಡಂಗಿಲ್ಲ, ಮತ್ತೆ ಗರ್ಭಗುಡಿ ಒಳಗಡೆ ಫೋನ್ ಅಲೋ ಮಾಡೋಂಗೆ ಇಲ್ಲ, ತೆಗಿಯಂಗೂ ಇಲ್ಲ, ಬೈತಾರೆ.
ಅವ್ರಿಗೆ ಇಷ್ಟ ಆಗ್ಬೇಕಷ್ಟೆ.
ಸೊ ನಾವು ಅಲ್ಲಿ ಯಾವಾಗೋದ್ರೂ ನಾವು ಒಳಗಡೆ ಯಾವಾಗೂ ತೆಗ್ದಿಲ್ಲ, ಆಚೆಗಡೆಯಿಂದಾನೇ ಎಲ್ಲ ತಕ್ಕೊಂಡು ಬರ್ತೀವಿ. ಸೊ ಹಾಗಾಗಿ ಆಚೆ ಎಲ್ಲ ಏನೇನು ಯಾವ್ಯಾವ ಥರ ದೇವ್ರಿಗೆ ಅಲಂಕಾರ ಮಾಡಿದ್ರೆ ಎಲ್ಲಾನು ತೆಗ್ದಿದ್ದೀವಿ. ಅದೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ
ತಗೋ ಸಬ್ಸ್ಕ್ರೈಬ್ ಮಾಡಿ
ಅದೇನ್ ಏನದು ತಗು ಸಬ್ಸ್ಕ್ರೈಬಾ
ಅಂಡ್ ಸಬ್ಸ್ಕ್ರೈಬ್ ಮಾಡಿ.
ಹಂಗ ಅದ್ ಹೆಂಗ್ ಕೇಳಿಸ್ತು ಗೊತ್ತಾ? ತೆಗೆದು ಸಬ್ಸ್ಕ್ರೈಬ್
ನಿನಗೆ ಮಾತ್ರ ಕಿವಿ ಹಂಗಿರುತ್ತೆ.
ಡಬ್ಬ ತರ ಕಾಣುತ್ತಾ.
ಹೆಂಗೆ ನಮ್ಮಮ್ಮಂಗೆ ಟಾರ್ಚರ್ ಕೊಡೋದು. ಗೈಸ್ ಕಮೆಂಟ್ ಮಾಡಿ saying yes to my daughter ಅಂತ.
ಹ್ಮ್
ಹಂಗೆ ಯಾರು ಎಶ್ ಈ ಜಾಸ್ತಿ ಮಾಡಿ ಹಾಕ್ತಾರ ಬ್ಲಾಗ್ ಮಾಡ್ಬೇಕಂತ ಎಸ್ ಅಂತ ಕೊಡಿ.
ಹ್ಮ್
ನಮ್ಮ ಅಮ್ಮಂಗೆ ಹಾಕೊಂಡು ಹಾ ರುಬ್ಬಿಡ್ತೀನಿ.
ರುಬ್ಬಿಡ್ತೀಯ? ನಾನ್ ನಿನ್ನೊಂದು ರುಬ್ಬಿಡ್ತೀನಿ.
ಹಾ ವ್ಲಾಗ್ ಅಂದ್ರೆ ಮಾಡಬೇಕು ಆಯ್ತಾ, ಮಾಡ್ಲೇಬೇಕು ಅವ್ರು.
ಹ್ಮ್ ಆಯ್ತು, ಅದ್ ಬೇಡ, ನಾನೇನ್ ಹೇಳಿದ್ರು ನೀನ್ ಎಸ್ ಎಸ್ ಅನ್ಬೇಕು, ಅದಕ್ಕೆ ಕಮೆಂಟ್ ಮಾಡ್ಲಿ ಅವ್ರು.
ನಾನು ಮಾಡಕ್ ರೆಡಿ ಇದ್ದೀನಿ, ನೀವು ಕಮೆಂಟ್ ಮಾಡಿ ಗೈಸ್
ಹ್ಮ್ ಆಯ್ತು, ಯಾರಾದ್ರೂ ಒಬ್ರು ಕಮೆಂಟ್ ಹಾಕಿದ್ರು ಸಾಕು.
ಸಾಕು.
ಅವತ್ತು ಇಡೀ ದಿವಸ ನಿನ್ ಕೈಲಿ ನಾನು ಏನೇನ್ ಕೆಲಸ ಮಾಡಿಸ್ತೀನಿ ನೋಡಿ, ನಿನ್ಗೈ ಎಲ್ಲಾನು ಮಾಡಿಸ್ತೀನಿ.
ಕಸ ಒರ್ಸೋದೆಲ್ಲ ಇರಲ್ಲ,
ಹಂಗೆಲ್ಲ ಏನಿಲ್ಲ, ನಾನು ಏನ್ ಹೇಳ್ತೀನಿ ಅದ್ ಮಾಡ್ಬೇಕು ನೀನು.
ನೀನು ಆಚೆಗಡೆ ಕರ್ಕೊಂಡು ಹೋಗು ಮಾಡಬೇಕು.
ಹೋಗ್ ರೋಡ್ಗೆ ಹೋಗಿ ಮಲ್ಕೊಂಬ ರೋಡಲ್ಲಿ ಅಂದ್ರೂ ಮಾಡ್ಬೇಕು ಅದನ್ನ.
ಹ್ಮ್
ನಾನು ಏನ್ ಹೇಳಿದ್ರು ಮಾಡ್ಬೇಕು ಒಟ್ನಲ್ಲಿ ಅಷ್ಟೇ.
ಮಾಡೋಣ, ಅವ್ರು ಕಮೆಂಟ್ ಹಾಕಲ್ಲ ಅಂತ ಅನ್ಸುತ್ತೆ ನನಗೆ, ಮಾಡು ಆಯ್ತಾ.
<laughs> ಹಾಕಿದ್ರೆ ಮಾಡ್ಬೇಕು. ಓಕೆ ಗೈಸ್, ಎಲ್ಲರಿಗೂ thank you very much, bye.
ಅದನ್ನ ಕಟ್ ಮಾಡು.
ಯಾವ್ದನ್ನ?
ಬಾಯ್. ಅಯ್ಯೋ.